ಇಲ್ಲ, ನಮ್ಮಲ್ಲಿ ಆ ಥರ ಸಮಸ್ಯೆ ಏನಿಲ್ಲ. ಅವ್ರು ಬಂದು ಭೇಟಿ ಆಗಬೇಕು ಅನ್ನೋ ಪ್ರವೃತ್ತಿ ಏನಿಲ್ಲ. ಒಂದೇನಾಗಿದೆ, ನಮ್ಮ ಪಕ್ಷದ ನಿರ್ದೇಶನ ಇದೆ. ನಿರ್ದೇಶನದಂತೆ ಈಗಾಗಲೇ ನಾವು ತಾಲೂಕಿನ ಎಲ್ಲ ಮುಖಂಡರುಗಳು ಸೇರಿ ಈಗಾಗಲೇ 4 ದಿವಸದಿಂದನೇ ಮೀಟಿಂಗ್ ಮಾಡಿದ್ದೇವೆ. ಸಭೆ ಮಾಡಿ ಎಲ್ಲರೂ ಕೂತ್ಕೊಂಡು ಇದು ಮೈತ್ರಿ ಧರ್ಮನ ಪಾಲಿಸೋಣ, ಮೈತ್ರಿ ಧರ್ಮಕ್ಕೆ ನಾವೆಲ್ಲರೂ ಕೂಡ ಏನು ನಮ್ಮ ಅಭ್ಯರ್ಥಿ ಸೋಮಣ್ಣ ಅವ್ರಿಗೆ ನಾವೆಲ್ಲರೂ ಕೂಡ ಬೆಂಬಲಿಸೋದು ಅಂತ ತೀರ್ಮಾನನೂ ಕೂಡ ನಾವೆಲ್ಲ ಕೂಡ ಕೂತ್ಕೊಂಡು ಮಾಡಿದ್ದೇವೆ. ಬಟ್ ಕ್ಯಾಂಡಿಡೇಟ್ ಏನಾಗಿದೆ ಅಂದರೆ, ಅವ್ರ ಪಕ್ಷದಲ್ಲಿರ್ತಕ್ಕಂಥ ಸಮಸ್ಯೆನ ಮೊದಲು ಅವರು ಬಗೆಹರಿಸ್ಕೊಳ್ಳಿ, ನಂತರ ಬರಲಿ ಅನ್ನೋ ದೃಷ್ಟಿಯಿಂದ ನಾವು ಕೂಡ ಅವ್ರನ್ನೇನು ಅವ್ರು ಬರಲಿ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕೂತಿಲ್ಲ ನಾವು. ನಮಗೇನು ನಮ್ಮ ಪಕ್ಷದ ವರಿಷ್ಠರು ಸಿದ್ಧಾಂತ ಹೇಳಿದ್ದಾರೆ, ಅದ್ರ ಪ್ರಕಾರ ನಮ್ಮ ಪಕ್ಷದ ಕಾರ್ಯಕರ್ತರು ನಾವೆಲ್ಲರೂ ಕೂಡ ನಮ್ಮ ಮತದಾರನ ಓಲೈಸಿ ನಾವು ಪಕ್ಷಕ್ಕೆ ದುಡಿಲಿಕ್ಕೆ ನಾವೆಲ್ಲರೂ ಕೂಡ ಎಲ್ಲ ತಯಾರಿಯನ್ನು ಕೂಡ ಮಾಡ್ಕೋತಾ ಇದ್ದೀವಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾರೂ ಹೇಳಿಲ್ಲ ನಮ್ಗೆ, ಯಾರೂ ಹೇಳಿಲ್ಲ, ಖಂಡಿತ ಇಲ್ಲ. ನಮ್ಮ ಕಾರ್ಯಕರ್ತರು ಆ ಥರದವ್ರಿಲ್ಲ. ನಮ್ಮ ಕಾರ್ಯಕರ್ತರನ್ನ ಯಾವತ್ತೂ ಕೂಡ ನಾವು ಆ ಥರ ಒಂದು ಚುನಾವಣೆಗೆ ಒಂಥರ ಮತ್ತೊಂದು ಚುನಾವಣೆಗೆ ಒಂಥರ ಮಾಡಿ ಅಂತ ಯಾವತ್ತೂ ನಿರ್ದೇಶನವೂ ಇಲ್ಲ. ಅವರು ಅಷ್ಟೇ ಆ ಥರ ಮನಸ್ಥಿತಿ ಇಲ್ಲ. ಇಲ್ಲಿಂದ ಗ್ರಾಮ ಪಂಚಾಯತಿಯಿಂದ ಹಿಡಿದು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಪುರಸಭೆ, ಲೋಕಸಭೆ, ವಿಧಾನಸಭೆ ಎಲ್ಲದಕ್ಕೂ ಕೂಡ ಒಂದೇ ಥರ ಮಾಡುವಂಥ ಮನಸ್ಥಿತಿ ನಮ್ಮ ಕಾರ್ಯಕರ್ತರದು ಅಂತ, ನಮ್ಮ ಮತದಾರರದು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದನ್ನು ಅವರು ವರಿಷ್ಠರು ಮಾತಾಡ್ಕೊಂಡಿದ್ದಾರೆ, ನಾವು ಅದರಲ್ಲಿಲ್ಲ. ಅದು ವರಿಷ್ಠರಿಗೆ ಬಿಟ್ಟಂಥದ್ದು. ಅವರು ನಮ್ಮ ಕುಮಾರಸ್ವಾಮಿ ಅವರು ಆಸ್ಪತ್ರೆಯಲ್ಲಿ ಇರೋದ್ರಿಂದ ಅವ್ರು ಬಂದ ಮೇಲೆ ಅವ್ರ ಜೊತೆ ಈಗಲೂ ಕೂಡ ಅವ್ರ ಜೊತೆ ಫೋನಲ್ಲಿ ಮಾತಾಡಿದೆ, ಚೆನ್ನಾಗಿದ್ದಾರೆ. ವಾಯ್ಸ್ ಸ್ವಲ್ಪ ಗುಣ ಆಗಲಿ, ಇನ್ನೆರಡು ದಿವಸ ಆದಮೇಲೆ ಚೆನ್ನಾಗಾಗ್ತಾರೆ. ಚೆನ್ನಾಗಾದ ನಂತರ ನಾವು ಅವ್ರ ಜೊತೆ ಕೂತ್ಕೊಂಡು ಎಲ್ಲ ಯಾವ ರೀತಿ ಮೈತ್ರಿ ಧರ್ಮದಲ್ಲಿ ಎಳ್ಳಷ್ಟು ಕೂಡ ಲೋಪ ಬರದ ರೀತಿಯಲ್ಲಿ ನಮ್ಮ ಪಕ್ಷದ ವತಿಯಿಂದ ಏನು ಇವರು ಮೈತ್ರಿಯನ್ನು ಮಾಡ್ಕೊಂಡಿದ್ದಾರೆ ಅದಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ನಡ್ಕೊಳ್ಳುವಂಥ ಜವಾಬ್ದಾರಿ ನಮ್ಮದು ಅಂತ ಹೇಳಲಿಕ್ಕೆ ಬಯಸ್ತಾರೆ. ಅದು ವರಿಷ್ಠರು ಯಾವ ಥರ ಮಾತು ಮಾಡ್ಕೊಂಡಿದ್ದಾರೋ ಅದು ಅವ್ರಿಗೆ ಬಿಟ್ಟಂಥದ್ದು. ಯಾಕೆಂದರೆ ನಮಗೇನು ಎಲ್ಲ ಸೀಟು ಮೈತ್ರಿ ಆಗಿರೋದ್ರಿಂದ ಎಲ್ಲ ಒಂದು ಲೋಕಸಭಾ ಅಭ್ಯರ್ಥಿಗಳು ಕೂಡ ಗೆಲ್ಲಬೇಕು. ಬರೀ ಸೀಟ್ ತೊಗೊಳ್ಳೋದು ಮುಖ್ಯ ಅಲ್ಲ, ನಿಂತಂಥವ್ರು ಗೆಲ್ಲಬೇಕು. ಆ ಒಂದು ಮಾನದಂಡನ ಉಪಯೋಗಿಸ್ಕೊಂಡು ಅವ್ರು ಯಾವ ಥರ ಸೀಟ್ ಹಂಚಿಕೆ ಮಾಡ್ಕೊಂಡಿರ್ತಾರೆ ಅದಕ್ಕೆ ನಾವೆಲ್ಲರೂ ಕೂಡ ದುಡಿತಕ್ಕಂಥ ಕೆಲಸ ನಾವು ಮಾಡಬೇಕಾಗ್ತದೆ. ನಮ್ಮವ್ರು ಕೇಳಿರೋದೇ ಮೂರು ಕೇಳಿರ್ತಕ್ಕಂಥದ್ದು. ಒಂದು ಹಾಸನ, ಒಂದು ಮಂಡ್ಯ, ಒಂದು ಕೋಲಾರ, ಆಯಿತಾ. ತುಮಕೂರನ್ನು ಕೇಳೋರಿದ್ವಿ. ನಮ್ಮಲ್ಲಿ ಅಭ್ಯರ್ಥಿಗಳು ಈಗ ಸದ್ಯದ ಸಮಸ್ಯೆಯಲ್ಲಿ ಎಲ್ಲ ಹೊಂದಾಣಿಕೆ ಮಾಡ್ಕೊಳ್ಳೋವಂಥ ಅಭ್ಯರ್ಥಿ ಬೇಕು ಅನ್ನೋ ದೃಷ್ಟಿಯಿಂದ ತುಮಕೂರು ಕೇಳಲಿಲ್ಲ. ಬಿಟ್ಟರೆ ಇಲ್ಲ ಅಂತಂದರೆ ಮೂರು ಕೇಳಿದರೆ ಮೂರಲ್ಲಿ ಅದು ಎಷ್ಟಾಗ್ತದೆ ಅವರು ಕೂತ್ಕೊಂಡು ಮಾತಾಡ್ಕೊಂಡು ಅದನ್ನ ಬಗೆಹರಿಸ್ಕೋತಾರೆ. ಅದರಲ್ಲಿ ನಾವು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಈಗಾಗಲೇ ಒಂದು ಸಂದೇಶ ಕೊಟ್ಟಿದ್ದೇವೆ. ನಮ್ಮ ನಮ್ಮ ತಾಲೂಕುಗಳಲ್ಲಿ ನಮ್ಮಲ್ಲಿ ಯಾವ ಥರ ಏನು ಅಬ್ಬರದ ಪ್ರಚಾರದಕ್ಕಿಂತ ನಾವು ಯಾವ ಥರ ನಮ್ಮ ಕಾರ್ಯಕರ್ತರು ಮತದಾರನ ಓಲೈಸಬೇಕು ಆ ನಿಟ್ಟಿನಲ್ಲಿ ನಮ್ಮ ಒಂದು ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಖಂಡಿತ ಎಲ್ಲ ಕ್ಷೇತ್ರದಲ್ಲೂ 8 ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಮ್ಮ ಪಕ್ಷ ಮೈತ್ರಿ ಅಭ್ಯರ್ಥಿಗೆ ಮತ ಹೆಚ್ಚಿನ ರೀತಿಯಲ್ಲಿ ಬರ್ತದೆ ಅಂತ ನಮಗೆಲ್ಲರಿಗೂ ಕೂಡ ನಮ್ಮ ದೇಶದಲ್ಲೇ ಒಂದು ಕಾನೂನು ಇದೆ, ಸಂವಿಧಾನದಲ್ಲೇ ಬರೆದ್ಬಿಟ್ಟಿದ್ದಾರೆ ಅವತ್ತೇ ಅಂಬೇಡ್ಕರ್ ಸಾಹೇಬರು, ಎಲ್ಲಿ ಬೇಕಾದ್ರೂ ನಿಲ್ಬೋದು. ನಮಗೆ ಕಾನ್ಸ್ಟಿಟ್ಯೂಷನ್ ನಿಲ್ಲಕ್ಕಿಲ್ಲ ಅಂತ ಏನಾದ್ರು ರೈಟ್ಸ್ ಇಲ್ಲ ಅಂತಂದರೆ ನಿಂತಿದ್ರೆ ಅದನ್ನು ನಾವೆಲ್ಲ ಪ್ರಶ್ನೆ ಮಾಡ್ಬೋದಿತ್ತು. ಆದ್ದರಿಂದ ಅದೀಗ ಅದೆಲ್ಲ ಕೂಡ ಅವರ ಅನುಕೂಲಕ್ಕೆ ತಕ್ಕಂತೆ ಮಾತಾಡೋದು ಸರಿಯಲ್ಲ ಅಂತ ನನ್ನ ಭಾವನೆ.
ಅಲ್ಲ ಸರ್, ಆ ಥರಗಳು ಮಾತಾಡ
ಈಗ ಸೋಮಣ್ಣ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಯಾವತ್ತೂ ಕೂಡ ಟಚ್ ಇಲ್ಲ ಅಂತ ಯಾರು ಹೇಳಿದ್ರೆ ಅದು ತಪ್ಪಾಗ್ತದೆ. ಯಾಕೆಂದರೆ ಸಿದ್ಧಗಂಗೆ ಮಠಕ್ಕೆ ಮೊದಲಿಂದನೂ ಕೂಡ ನಡ್ಕೊಳ್ಳೋದ್ರಲ್ಲಿ ಭಕ್ತರಲ್ಲೇ ಅವರು ಪ್ರಮುಖರು ಅಂತ ನಾವೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥದ್ದೇ. ದೊಡ್ಡ ಸ್ವಾಮೀಜಿಗಳಿದ್ದಂಥ ಸಂದರ್ಭದಿಂದ ಹಿಡಿದು ಅವರು ಎಲ್ಲ ಸಂದರ್ಭದಲ್ಲೂ ಕೂಡ ಅವರು ಕೆಲಸ ಮಾಡಿದವು. ಇವತ್ತು ಏನು ಚುಂಚನಗಿರಿ ಮಠಕ್ಕೂ ಕೂಡ ಅವರು ವಿಜಯನಗರದಲ್ಲಿ ಹೋಗಿ ನೋಡ್ಕೊಂಬನ್ನಿ ಯಾವ ಥರ ಮಾಡಿದ್ದಾರೆ. 30 ಬೆಡ್ ಹಾಸ್ಪಿಟ್ಲು ಎಲ್ಲ ಎಷ್ಟು ಚೆನ್ನಾಗಿ, 300 ಬೆಡ್ ಹಾಸ್ಪಿಟ್ಲು ಎಲ್ಲ ಕೂಡ ಒಂಥರ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಭರವಸೆ ಇದೆ. ಆದ್ದರಿಂದ ಖಂಡಿತ ಇವತ್ತು ಸೋಮಣ್ಣವ್ರನ್ನ ನಾವೆಲ್ಲರೂ ಕೂಡ ಇವತ್ತು ನಮ್ಮ ಕ್ಷೇತ್ರದಲ್ಲಿ BJPಯವ್ರನ್ನೂ ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ, ಎಲ್ಲರೂ ಕೂಡ ಒಟ್ಟಾಗಿ ಸೇರಿ ಇವತ್ತು ನಮ್ಮ ಈ ಒಂದು ಕೋಯಲೇಷನ್ ಅಭ್ಯರ್ಥಿನ ನಾವೆಲ್ಲರೂ ಕೂಡ ಬೆಂಬಲಿಸೋಣ. ಖಂಡಿತ ನಾವು ಮುಂದೆ ದೇಶದ ಉದ್ದೇಶವನ್ನು ನೋಡಿಕೊಂಡು ನಾವೆಲ್ಲರೂ ಕೂಡ ಈ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಪರವಾಗಿ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ.
ಸರ್, ಮಾಜಿ
ಸಹಜ, ಸಹಜ. ಅವರು ಒಬ್ಬರು ಆಕಾಂಕ್ಷಿ ಆಗಿದ್ದರಿಂದ ಅವರು ವಿರೋಧ ವ್ಯಕ್ತಪಡಿಸಿರೋದು ಸಹಜ. ಕೊನೆಗೆ ಪಕ್ಷದಲ್ಲೆಲ್ಲ ಕೂತ್ಕೊಂಡು ಅವ್ರು ಸರಿಪಡಿಸ್ಕೋತಾರೆ ಅಂತ ನನಗೆ ವಿಶ್ವಾಸ ಇದೆ.